ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಚಟ್ನಿ ಪುಡಿ ಬೇರೆ ಬೇರೆ ಥರ ಎಲ್ಲ ತೋರಿಸಿದ್ದೀನಿ. ಇವಾಗ ಬೇರೆ ರೆಸಿಪಿ ತೋರಿಸ್ತಿದ್ರಿ ಚಟ್ನಿ ಪುಡಿ. ನೋಡ್ರಿ, ಇದು ಇದರಿಂದ ಒಂದು ಅರ್ಧ ಕಾಲು ಭಾಗಷ್ಟು ಶೇಂಗಾ ಬೀಜ, ಒಂದು ಲೋಟ ಒಣ ಕೊಬ್ಬರಿ, ಒಂದಿಷ್ಟು ಸ್ವಲ್ಪ ಕಡಲೆ ಕಡಲೆ ಪುಟಾಣಿ ಹುರ್ಗಡ್ಲೆ ಅಂತೀವಿ, ಬೆಳ್ಳುಳ್ಳಿ ಜಾಸ್ತಿ ಬೇಕಾದ್ರೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕಷ್ಟು, ಹುಣಸೆಹಣ್ಣು, ಉಪ್ಪು, ಬೆಲ್ಲ ಹಾಕಿಲ್ರಿ ಬೆಲ್ಲ ಹಾಕಬೇಕು. ಶೇಂಗಾ ಹುರ್ಕೊಂತೀನಿ ರೀ ಫಸ್ಟು. ಇದರಿಂದ ಒಂದು ಲೋಟ ಒಂದಿಷ್ಟೇ ಮಿಕ್ಸು ಕೊಬ್ ಶೇಂಗಾ ಕಡಲೆ ಒಣ ಕೊಬ್ಬರಿ ಮಿಕ್ಸ್ ಮಾಡಿ ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ ರೀ. ಚೆನ್ನಾಗಿ ಹುರಿಬೇಕ್ರಿ ಶೇಂಗಾ. ಚೆನ್ನಾಗಿ ಹುರಿಬೇಕ್ರಿ ಇವು. ಶೇಂಗಾ ಹುರ್ಕೊಂಡಿದ್ದೀನಿ ರೀ. ಕರಿಬೇವು ನಂಗೆ ಫ್ರೈ ಮಾಡ್ತಾ ಇದ್ದೀನಿ ರೀ. ಹಸಿ ಕರಿಬೇವು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದೆಲ್ಲ ಸಿಪ್ಪೆ ತಕೊಂತೀನಿ ರೀ. ಫುಲ್ಲು ಸಿಪ್ಪೆ ತೆಗಿಬೇಡ್ರಿ, ಸ್ವಲ್ಪನೇ ತೆಗೀರಿ, ಸಿಪ್ಪೆ ಇದ್ದಷ್ಟು ಒಳ್ಳೇದು. ಫಸ್ಟ್ ಕಡಲೆ ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡ್ಕೊತೀನಿ ರೀ. ಕಡಲೆ ಬೆಳ್ಳುಳ್ಳಿ ಮಿಕ್ಸಿ ಮಾಡ್ಕೊತೀನಿ ರೀ. ಇವಾಗ ಶೇಂಗಾ ಶೇಂಗಾ ಹೇಳಿದ್ದೀನಿ ರೀ, ಸಿಪ್ಪೆ ಫುಲ್ಲು ತಕ್ಕನಲ್ಲ. ಒಂದು ಲೋಟ ಒಣ ಕೊಬ್ಬರಿ, ಉಪ್ಪು ರುಚಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ ರೀ. ನೀವು ಹುಣಸೆಹಣ್ಣು ಬೇಕಂದ್ರೆ ಹಾಕೊಳ್ರಿ, ಇಲ್ಲಿ ಬಿಡ್ಬೋದು. ಬೆಲ್ಲ, ಕರಿಬೇವಿನ ಸೊಪ್ಪು, ಇದು ಖಾರದ ಪುಡಿ ಆಮೇಲೆ ಹಾಕ್ತೀನಿ ರೀ. ತುಂಬ ಪೌಡ್ರ್ ಮಾಡಬಾರ್ದು, ಕಡಲೆ ಅಷ್ಟೇ ಪೌಡ್ರ್ ಮಾಡ್ಕೊಬೇಕು. ಖಾರ ನೋಡ್ರಿ, ಇದು ಮೊನ್ನೆ ಹಾಕ್ಸಿರೋದು ಏಪ್ರಿಲಲ್ಲಿ. ಇದು ವರ್ಷಕ್ಕಾಗಷ್ಟು ಖಾರ ಪುಡಿ ರೀ ಮಾಡ್ಸೋದು. ಈ ಸತಿ ನಮ್ಮ ತಂಗಿ ಎಲ್ಲ ಮಾಡ್ಕೊಂಡು ಹೋಗಿದ್ದಾಳ್ರಿ ಖಾರ ಪುಡಿನ ಅವ್ರ ಮನೆಗೆ. ಉಪ್ಪು ಕಡಿಮೆ ಆದ್ರೆ ಉಪ್ಪು ಹಾಕೊಂತೀನಿ ರೀ. ಮೂರು ಮಿಕ್ಸು ಚಟ್ನಿ ಪುಡಿ ರೀ. ಮೂರು ಮಿಕ್ಸು ಕಡ್ಡೆ ಕಡಲೆ ಶೇಂಗಾ ಒಣ ಕೊಬ್ಬರಿ ಹಾಕಿ ಮೂರು ಒಂದ್ರಾಗೆ ಮಿಕ್ಸಿ ಮಾಡಿ ಚಟ್ನಿ ಪುಡಿ. ಪ್ಲೀಸ್ ನೋಡ್ರಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಶೇಂಗಾ ಕಡಲೆ ಒಣ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಿ ಮೂರು ಥರ ಚಟ್ನಿ ಪುಡಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.